ಇವತ್ತು ನಾವು ಆಮ್ ಆದ್ಮಿ ಪಕ್ಷದ ವತಿಯಿಂದ ಕೋಲಾರ ನಗರದಲ್ಲಿ ಆಗಿರುವಂಥ ಗುಂಡಿಗಳು ಸಂಬಂಧ ಇಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಪಿ ಡಬ್ಲ್ಯೂ ಡಿ ಇಲಾಖೆ ಮತ್ತು ಗ ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿಗಳು ಕಾಣೆಯಾಗಿದ್ದಾರೆ. ಎಲ್ಲಿ ನೋಡಬೇಕು ಅಂತ ಗೊತ್ತಿಲ್ಲ, ಯಾರು ಯಾರಿಗೂ ಗೊತ್ತಿಲ್ಲ. ಎಲ್ಲ ಗುಂಡಿಗಳಿಂದ ಸುಮಾರು ಜನ ಆಕ್ಸಿಡೆಂಟ್ಗಳು ಮಾಡಿಕೊಂಡು ಆಸ್ಪತ್ರೆಗಳು ಸೇರ್ತಾ ಇದ್ದಾರೆ. ಗುಂಡಿ ಮುಚ್ತಾ ಇದ್ದೀವಿ, ಗುಂಡಿ ಮುಚ್ತಾ ಇದ್ದೀವಿ ಅಂತ ಬೆಂಗಳೂರಿಗೆ ಮಾತ್ರ ಗಮನ ಹರಿಸ್ತಾರೆ. ಸಿ ಎಮ್ ಅವರು, ಡಿ ಸಿ ಎಮ್ ಅವರು ರಾತ್ರಿ ಹಗಲು ಒಂದೇ ಎ ಸಿ ಬಸ್ಸುಗಳು ಹಾಕ್ಕೊಂಡು ಗುಂಡಿಗಳು ಹುಡುಕ್ತಾರೆ, ದುರ್ಬೀನ್ ಹಾಕ್ಕೊಂಡು ಹುಡುಕ್ತಾರೆ. ಆದರೆ ಇತರೆ ನಗರಗಳು ಏನು ಮಾಡಿದ್ದಾರೆ ಅವ್ರಿಗೆ? ಎರಡನೇ ದರ್ಜೆ ನಗರಗಳನ್ನಾಗಿ ಗ- ಗ- ಅರ್ಸ ಇದು ಗ- ಗಮನದಲ್ಲಿ ಇಟ್ಕೊಂಡಿದ್ದಾರೆ ಅವರು.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಯಾವುದೇ ರೀತಿಯಾಗಿ ಬೇರೆ ಜಿಲ್ಲೆಗಳಿಗೆ, ನಗರಗಳಿಗೆ ಸಹಾಯ ಮಾಡ್ತಾ ಇಲ್ಲ. ನಗರಾಭಿವೃದ್ಧಿ ಇಲಾಖೆ ಸಚಿವರು ಸಹ ನಿದ್ರಾವಸ್ಥೆಯಲ್ಲಿದ್ದಾರೆ. ಅವರು ಯಾಕೆ ನಿದ್ರೆಯಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಅಥವಾ ಸರ್ಕಾರದಲ್ಲಿ ದುಡ್ಡಿಲ್ವೋ ಏನೋ ಗೊತ್ತಿಲ್ಲ. ನಲವತ್ತೆರಡು ಸಾವಿರ ಕೋಟಿ ಹಣ ಬಡ್ಜೆಟಲ್ಲಿ ಇನ್ನೂ ಉಳಿದಿದೆ, ಖರ್ಚಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಒಂದು ವೇಳೆ ಖರ್ಚಾಗಿಲ್ಲ ಅಂತಂದರೆ ಸಾರ್ವಜನಿಕರದ್ದು ಆ, ಮೂಲ ಸೌಕರ್ಯಗಳನ್ನು, ಮೂಲ ಸೌಲಭ್ಯಗಳನ್ನು ಒದಗಿಸೋಕ್ಕೆ ಕಸ ವಿಲೇವಾರಿ, ಒಳಚರಂಡಿ ಕ್ಲೀನ್ ಮಾಡುವಂಥದ್ದು, ರಸ್ತೆ ಗುಂಡಿಗಳನ್ನು ಮುಚ್ಚುವಂಥದ್ದು, ಮೇಲ್ದರ್ಜೆಗೆ ಏರಿಸುವಂಥದ್ದು ರಸ್ತೆಗಳನ್ನು, ಇದ್ಯಾವುದನ್ನೂ ಮಾಡ್ತಾ ಇಲ್ಲ. ಸರ್ಕಾರಕ್ಕೆ ನಾವು ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಹೋರಾಟ ಮಾಡಬೇಕಾಗುತ್ತೆ. ನಾವು ಹೋರಾಟ ಮಾಡಿದರೆ ಇವ್ರಿಗೆ ಗಮನಕ್ಕೆ ಬರುತ್ತೋ ಏನೋ ಅಂತ ಹೇಳಿ ನಾವು ಇವತ್ತು ಬೀದಿಗಿಳಿದು ನಾವೇ ಸ್ವತಃ ಸಾರ್ವಜನಿಕರು ಆ, ಜಲ್ಲಿ ಮತ್ತು ಮರಳನ್ನು, ಸಿಮೆಂಟನ್ನು ಕೊಟ್ಟಿದ್ದಾರೆ, ದಾ ದಾನವಾಗಿ ಕೊಟ್ಟಿದ್ದಾರೆ. ಏ, ನಮ್ಮ ಡಿ ಕೆ ಸಾಹೇಬರು ಹೇಳಿದ್ದಾರೆ ಕಿರಣ್ ಮಜುಮ್ದಾರ್ ಮೇಡಮ್ಗೆ, ನೀವು ಬಂದು ನೀವೇ ಮುಚ್ಕೊಳ್ಳಿ ನಿಮ್ಮ ಕೈಲಾದರೆ ಅಂತ ಹೇಳಿದ್ದಾರೆ. ಅದನ್ನು ಗಮನದಲ್ಲಿರ್ಕೊಂಡು ನಾವು ಸಹ ಸಾರ್ವಜನಿಕರಿಂದ ದಾನವಾಗಿ ಹಣ ಪಡೆದು ಅವ್ರ ಹತ್ರ ಆ, ಜಲ್ಲಿ, ಮರಳು ಇದನ್ನೆಲ್ಲ ಪಡ್ಕೊಂಡು ಗುಂಡಿ ಮುಚ್ಚೋ ಕಾರ್ಯನ ನಾವು ಇವತ್ತು ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಮಾಡಿದ್ದೀರಿ. ಉಳಿದಿದ್ದನ್ನು ನಾವು ಇವತ್ತು ಸರ್ಕಾರಕ್ಕೆ ಆ, ಆ, ಒತ್ತಾಯ ಮಾಡ್ತಾ ಇದ್ದೀವಿ. ಆ, ನಮ್ಮ ಮಾನ್ಯ ಶಾಸಕರು ಕೊತ್ತೂರು ಮಂಜು ಸಾಹೇಬರು ಮತ್ತು ಮಲ್ಲೇಶ್ ಬಾಬುರವರು ಮತ್ತು ಎಮ್ ಎಲ್ ಸಿಗಳು ಎಲ್ಲರೂ ಗಮನ ಹರಿಸಿ ಅವ್ರ ಮುಖವಾಡನ ಹಾಕ್ಕೊಂಡು ಅವ್ರ ಮುಖ ಅವ್ರ ಮುಖಾಂತರ ಮುಖಂಡತ್ವದಲ್ಲಿ, ಅವ್ರ ನೇತೃತ್ವದಲ್ಲೇ ನಾವು ನೇತೃತ್ವದಲ್ಲೇ ನಾವು ಗುಂಡಿಗಳನ್ನು ಮುಚ್ಚೋ ಕೆಲಸನ ಮಾಡಿದ್ದೀವಿ. ಸೊ ಈ ರೀತಿಯಾಗಿ ವಿಭಿನ್ನವಾಗಿ ಸರ್ಕಾರದ ಗಮನ ಸೆಳೆಯೋಕ್ಕೆ ನಾವು ಇವತ್ತು ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮ ಎಲ್ಲ ಕಾರ್ಯಕರ್ತರು, ಮುಖಂಡರು, ರಾಜ್ಯದ ಆ, ಆ, ಮುಖಂಡರು ಸಹ ಬಂದು ಇವತ್ತು ಇಲ್ಲಿ ಈ ಈ ಕಾರ್ಯಕ್ರಮಕ್ಕೆ ಆ, ಕೈ ಜೋಡಿಸಿದ್ದಾರೆ. ದಯವಿಟ್ಟು ಸರ್ಕಾರ ಈಗಲಾದರೂ ಎಚ್ಚೆತ್ಕೊಂಡು ಎಲ್ಲ ನಗರದಲ್ಲಿ ಮತ್ತು ಗ್ರಾಮೀಣ ಭಾಗಗಳಲ್ಲಿ ಇರುವಂಥ ಎಲ್ಲ ಗುಂಡಿಗಳನ್ನು ಮುಚ್ಚಿ ರಸ್ತೆ ನೆ- ಆ, ಸುಗಮವಾಗಿ ಓಡಾಡೋ ಥರ ಮಾಡಿಕೊಡ್ಬೇಕು ಅಂತ ಹೇಳಿ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ. ಸಿ ಎಮ್ಮು ಮತ್ತು ಡಿ ಸಿ ಎಮ್ಮು ಮತ್ತು ನಗರಾಭಿವೃದ್ಧಿ ಸಚಿವರು ತಕ್ಷಣ ಕಾರ್ಯಪ್ರವೃತ್ತರಾಗಿ, ನಮ್ಮ ನಗರಾಭಿವೃದ್ಧಿ ಸಚಿವರು ಸಹ ಇದೇ ಜಿಲ್ಲೆಯ ಆ, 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 ಉಸ್ತುವಾರಿ ಸಚಿವರು ಸಹ ಆಗಿದ್ದಾರೆ. ದಯವಿಟ್ಟು ತಮ್ಮನ್ನೇ ಕೇಳ್ತಾ ಇದ್ದೀವಿ, ತಾವು ಹೆಚ್ಚಿನ ಗಮನ ತಮ್ಮ ಜಿಲ್ಲೆಗೆ ಹರಿಸಿ ಜನರಿಗೆ ಸಹಾಯ ಮಾಡಿ, ಜನರು ನಿಮ್ಮನ್ನು ಮನಸ್ಸಲ್ಲಿ ಇಟ್ಕೊಂಡು ಆ, ಆ, ಒಳ್ಳೆಯದನ್ನ ಮಾತಾಡಲಿ ಅನ್ನೋಂಥದ್ದನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚಿನ ಹೋರಾಟ ಮಾಡ್ತೀವಿ. ಇದೇ ರೀತಿ ಏನಾದರೂ ಗುಂಡಿಗಳನ್ನು ಮುಚ್ಚದೆ ಆ, ಆ, ಬೇಜವಾಬ್ದಾರಿ ತೋರಿಸಿದ್ರೆ ನಾವು ಸುಮ್ಮನೆ ಇರಲ್ಲ, ಬೀದಿಗಿಳಿಬೇಕಾಗುತ್ತೆ ಅಂತ ಹೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಸರ್. ಪಿ ಡಬ್ಲ್ಯೂ ಡಿ ಇಲಾಖೆಯವರು ರಸ್ತೆಗೆ ಇಳಿತಾ ಇಲ್ಲ. ಅವರು ರಸ್ತೆಗೆ ಇಳಿದ್ರೆ ರಸ್ತೆಗಳು ಸರಿ ಹೋಗುತ್ತೆ. ಯಾವತ್ತು ಪಿ ಡಬ್ಲ್ಯೂ ಡಿ ಇಲಾಖೆ ಮತ್ತು ಪಂಚಾಯತ್ ರಾಜು, ಕ್ರಿಡಿಲ್ ಇವರೆಲ್ಲ ರಸ್ತೆಗೆ ಬರಲ್ಲ, ಆವತ್ತು ರಸ್ತೆಗಳು ಪ್ರತಿದಿನ ಹಾಳಾಗುತ್ತೆ. ರಸ್ತೆಗಳನ್ನು ಹಾಳು ಮಾಡೋದಕ್ಕೆ ಪಿ ಡಬ್ಲ್ಯೂ ಡಿ ಮತ್ತು ಕ್ರಿಡಿಲು ಹಾಗೂ ಪಂಚಾಯತ್ ರಾಜ್ ಸಂಸ್ಥೆನೇ ಕಾರಣ ಅಂತ ಹೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಅಜಯ್ ಅಂತ, ಕಾರಳ್ಳಿ. ನಾನು ಕೋಲಾರ ಜಿಲ್ಲಾ ಯುವ ಘಟಕ ಅಧ್ಯ ಅಧ್ಯಕ್ಷನಾಗಿ ಆಮ್ ಆದ್ಮಿ ಪಾರ್ಟಿಯಲ್ಲಿ ಇದು ಮಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಪಕ್ಷದ ಮುಖಂಡರ ಜೊತೆ ಗುಂಡಿ ಮುಚ್ಚೋ ಕಾರ್ಯಕ್ರಮ ಇದು ಇದು ಮಾಡ್ಕೊಂಡಿದ್ದೀವಿ. ಇವತ್ತು ಇದು ಗುಂಡ್ ರೋಡಲ್ಲಿರೋ ಗುಂಡಿಗಳನ್ನ ಮುಚ್ತಾ ಇದ್ದೀವಿ ಸರ್. ಅದನ್ನು ಸರ್ಕಾರಕ್ಕೆ ತಿಳಿಸ್ಬೇಕು ಅಂತ ಇದು ಮಾಡ್ತಾ ಇದ್ದೀವಿ.
ಸೊ ಇವತ್ತು ನಾವು ಇಲ್ಲಿ ಕೋಲಾರ ನಗರದಲ್ಲಿ ಪ್ರತಿಭಟನೆಯನ್ನು ಇಟ್ಕೊಂಡಿದ್ದೀವಿ. ಈ ಪ್ರತಿಭಟನೆ ಒಂದೇ ರಸ್ತೆ ಕಿತ್ತೋಗಿದೆ, ರಸ್ತೆಯಲ್ಲಿ ಹಳ್ಳ ಬಿದ್ದಿದೆ ಒಂದೇ ಅಲ್ಲ. ಸುಮಾರು ನೀವು ಮೇನ್ ರೋಡ್ಸ್ ಬಿಟ್ಟು ಬೇರೆ ಕಡೆ ನಗರದ ಒಳಗಡೆ ಹೋದರೆ ಎಲ್ಲ ಸಬ್ ರೋಡ್ಸು ಕಿತ್ತೋಗಿದೆ, ಓಡಾಡಲಿಕ್ಕಾಗಲ್ಲ, ಮತ್ತು ಧೂಳು ಹೆಚ್ಚಾಗಿದೆ. ಅದರ ಜೊತೆಗೆ ಚರಂಡಿ ವ್ಯವಸ್ಥೆ ಸರಿ ಇಲ್ಲ, ಮತ್ತು ಗಾರ್ಬೇಜ್ ಅಂತೂ ನೀವು ಮೇನ್ ರೋಡ್ಸ್ ಓಡಾಡ ಮೇನ್ ರೋಡ್ಸಲ್ಲೇ ಓಡಾ ಓಡಾಡ್ತಾ ಇದ್ದರೆ ಗೊತ್ತಾಗುತ್ತೆ ಎಷ್ಟು ಗಾರ್ಬೇಜ್ ಬಿದ್ದಿದೆ ಅಂತ. ಮತ್ತು ಸ್ಟ್ರೀಟ್ ಲೈಟ್ಸ್ ಇಲ್ಲ. ಹೀಗಾಗಿ ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಈ ನಗರ ಜನತೆಗೆ ನಮ್ಮ ಸರ್ಕಾರ, ಇಲ್ಲಿ ಚುನಾಯಿತಿ ಆಗಿರ್ತಕ್ಕಂತಹ ನಮ್ಮ ನಗರಸಭೆಯವರು ಕೆಲಸ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ಇವತ್ತು ನಾವು ಪ್ರತಿಭಟನೆಯನ್ನು ಮಾಡಿ ಒಂದು ಸಂದೇಶವನ್ನು ಕೊಟ್ಟಿದ್ದೀವಿ ಅವರಿಗೆ. ಸೊ ಮುಂದಿನ ದಿನಗಳಲ್ಲಿ ಸ್ಥಳೀಯರು ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ, ಮತ್ತು ಸಂಘ ಸಂಸ್ಥೆಗಳು ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಈ ಮೂಲಭೂತ ಸೌಕರ್ಯಗಳನ್ನು ನಮ್ಮ ಜನತೆಗೆ, ಅಂದರೆ ಕೋಲಾರ ನಗರ ಜನತೆಗೆ ಕೊಡಲಿಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ನಗರಸಭೆ ಆಫೀಸ್ ಮುಂದೆ, ಅಧಿಕಾರಿಗಳ ಮುಂದೆ ನಾವು ಪ್ರತಿಭಟನೆಯನ್ನು ಮಾಡ್ತೀವಿ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.